ಏನು ಏಪ್ರಿಲ್ ಹದಿನಾಲ್ಕು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮ ಜಯಂತಿಯ ಪ್ರಯುಕ್ತ ತುಮಕೂರಿನ ಮಹಾಜನತೆ ಈ ಈ ಸರಿ ಅಂಬೇಡ್ಕರ್ ಜಯಂತಿ ಒಂದು ವಿಶೇಷವಾದ ದಿನ. ಕಾರಣ ಏನಪ್ಪ ಅಂದರೆ, ಹನ್ನೆರಡು ಅಡಿ ಎತ್ತರ, ಸಾವಿರದ ಕೆ ಜಿ ತೂಕದ ಕಂಚಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮೂರ್ತಿಯನ್ನು ಏನು ಡಾಕ್ಟರ್ ಬಿ ತುಮಕೂರಿನ ಮಹಾನಗರ ಪಾಲಿಕೆ ಆವರಣದಲ್ಲಿ ಏನು Siddhartha ಸಂಸ್ಥೆ ದೇಣಿಗೆ ಮೂಲಕವಾಗಿ ಕೊಟ್ಟಿರೋಂಥ ಒಂದು ಮೂರ್ತಿಯನ್ನು ಹದಿನಾಲ್ಕು ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ ಅನಾವರಣ ಕಾರ್ಯಕ್ರಮ ಇದೆ. ಈ ಅನಾವರಣ ಕಾರ್ಯಕ್ರಮಕ್ಕೆ ನಾಡಿನ ಮೂಲೆ ಮೂಲೆಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿಮಾನಿಗಳು ಬರ್ತಾವ್ರೆ. ಅದೇ ರೀತಿ ತುಮಕೂರಿನ ಎಲ್ಲ ಜಿಲ್ಲೆಯ ತಾಲೂ ಎಲ್ಲ ತಾಲೂಕಿನ ಜನತೆ ಇವತ್ತು ತುಮಕೂರಿನ ಒಂದೆಡೆ ಸೇರಿ ಏನು ಮೂವತ್ತು ವರ್ಷಗಳ ಹೋರಾಟದ ಫಲವಾಗಿ ಹೋರಾಟಗಾರರನ್ನ ಹುರಿದುಂಬಿಸ್ಬೇಕು ಅವತ್ತು ನೀವೆಲ್ಲ ಬಂದು, ಹಾಗೆಯೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕಂಚಿನ ಪ್ರತಿಮೆ ಅನಾವರಣವನ್ನು ನೋಡಿ ಕಣ್ತುಂಬಿಸ್ಕೊಬೇಕು ಅಂತ ಹೇಳ್ಬಿಟ್ಟು ನಾನು ಈ ಮೂಲಕ ತುಮಕೂರು ಜನತೆಯಲ್ಲಿ ಮನವಿ ಮಾಡ್ತಿದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ. ಹಾಗೆಯೇ ತುಮಕೂರು ಜಿಲ್ಲಾಡಳಿತ ಮತ್ತು ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾನು ಈ ಈ ಮೂಲಕ ಒಂದು thanks ಮತ್ತು ಅಭಿನಂದನೆಗಳು ಸಲ್ಲಿಸ್ತೀನಿ. ನೂರಾರು ಮೂ ಸುಮಾರು ದಶಕಗಳ ಹೋರಾಟವನ್ನು ಈಡೇರಿಸಿದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ, ಹಾಗೆಯೇ ತುಮಕೂರು ಜಿಲ್ಲಾಡಳಿತದಲ್ಲಿ ಸೇರಿಸ ಶ್ರಮಿಸಿದಂಥ ಎಲ್ಲ ಅಧಿಕಾರಿಗಳಿಗೂ ಈ ಮೂಲಕ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ.
ಏನು ಹದಿನಾಲ್ಕನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣಗೊಳ್ಳಲಿದೆ. ಅನಾ ಅನಾವರಣಗೊಳ್ಳೋದಕ್ಕೆ ಶ್ರಮಿಸಿದಂತಹ ನಮ್ಮ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರಣ್ಣರವ್ರಿಗೆ ನಮ್ಮ ನಮ್ಮ ಎಲ್ಲರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಹೇಳ್ತೀವಿ. ಮತ್ತು ಈ ಕಾರ್ಯಕ್ರಮನ ಸಾಯಂಕಾಲ ನಾಲ್ಕು ಹದಿನಾಲ್ಕನೇ ತಾರೀಕು ಸಾಯಂಕಾಲ ನಾಲ್ಕೂವರೆ ಗಂಟೆಗೆ ಅನಾವರಣಗೊಳ್ಳಲಿದೆ. ಹಾಗೆ ಕಾರ್ಯಕ್ರಮ ಮುಗಿದ ಮೇಲೆ ಲೇಸರು ಶೋನು ಬೇರೆ ಇದೆ. ದಯವಿಟ್ಟು ಎಲ್ಲ ತುಮಕೂರಿನ ನಾಗರಿಕರು, ಎಲ್ಲ ತುಮಕೂರು ಜಿಲ್ಲೆಯ ಎಲ್ಲ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಬೇಕು. ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.
ಏನು ಅಂಬೇಡ್ಕರ್ ಜಯಂತಿ ಅಂತ ಇದೆ, ಆವತ್ತಿನ ದಿನ ಆ ಸುದಿನ ಅಂತ ನಮ್ಮ ನಮ್ಮೆಲ್ಲರಿಗೂ ಭಾವಿಸ್ತಾ, ಈ ಬಾಬಾ ಸಾಹೇಬ್ ಅಂಬೇಡ್ಕರು ಮತ್ತು ಆ ಕಂಚಿನ ಪ್ರತಿಮೆನ ಉನ್ನ ಅನಾವರಣ ಮಾಡೋಕ್ಕೆ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಕಾರಣ ಅಂತ, ಉಸ್ತುವಾರಿ ಮಂತ್ರಿಗಳು ಅಂತ ಭಾವಿಸ್ತಾ, ಎಲ್ಲ ಅವ್ರಿಗೆ ಅಭಿನಂದನೆ ತಿಳಿಸ್ತಾ, ಎಲ್ಲ ಮತ್ತು ಅವತ್ತು ಕಲಾ ತಂಡಗಳು ತಮಟೆ ತಮಟೆ ಇರ್ಬೋದು ಮತ್ತು ಅರೆ ವಾದ್ಯಗಳೆಲ್ಲ ಇರ್ಬೋದು, ಸ್ಥಳೀಯವಾದಂಥ ಎಲ್ಲ ಕಲಾವಿದರನ್ನು ಕರೆಸಿ ಒಂಥರ ಐತಿಹಾಸಿಕವಾದ ಕಾರ್ಯಕ್ರಮ, ಅದಕ್ಕೆಲ್ಲರೂ ಪಾಲ್ಗೊಳ್ಳಬೇಕು. ಮತ್ತು ಅತಿ ಹೆಚ್ಚಿನದಾಗಿ ನಮ್ಮ ರೇಡಿಯೋ ಸಿದ್ಧಾರ್ಥದವರು ನಮ್ಮನ್ನೆಲ್ಲ ಇಲ್ಲಿ ಕುಂಡ್ರಿಸಿ ಒಂದು ಸ್ವಲ್ಪ ಹೊತ್ತು ಮಾತಾಡ್ಸಿರು. ಅವ್ರಿಗೆ ರವಿಕುಮಾರ್ ಅವ್ರಿಗೆ ಸಹ ಮೊದಲನೇ ಧನ್ಯವಾದಗಳನ್ನು ತಿಳಿಸ್ತಾ ನಮ್ಮ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಏಪ್ರಿಲ್ ಹದಿನಾಲ್ಕನೇ ತಾರೀಕು ಏನು ಡಾಕ್ಟರ್ ಅಂಬೇಡ್ಕರ್ ಅವರ ವಿಗ್ರಹವನ್ನು ಉದ್ಘಾಟನೆ ಕಾರ್ಯಕ್ರಮ ಇದೆ. ಏನು ಇವತ್ತು ಡಿ ಸಿ ಆಫೀಸಿಂದ ಹಲವಾರು ನೂರಾರು ಕಲಾ ತಂಡಗಳು ಇವತ್ತು ಒಂದು ರೋಡ್ ಮುಖ ರೋಡ್ ಶೋ ಮುಖಾಂತರವಾಗಿ ಬರ್ತಾಯಿದೆ. ಅದಕ್ಕೆ ಹೆಚ್ಚಿನ ಜನದಲ್ಲಿ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು ಅಂತ ಹೇಳ್ತಾ, ಈ ಭಾಗದಲ್ಲಿ ಏನು ನಮ್ಮ ಡಾಕ್ಟರ್ ಪರಮೇಶ್ವರ್ ಸಾಹೇಬರು ಇವತ್ತೇನು ಅಂಬೇಡ್ಕರ್ ಅವರ ವಿಗ್ರಹವನ್ನು ಪ್ರತಿಭಟನೆ ಹಲವಾರು ವರ್ಷದಿಂದ ನೂರ ಇದು ಒಂದು ಸುಮಾರು ವರ್ಷದ ಹಿಂದೆಯೇ ಅದನ್ನು ಉದ್ಘಾಟನೆ ಆಗಬೇಕಾಗಿತ್ತು. ಹಲವಾರು ಸ್ವಲ್ಪ ಜಾಗ ಮತ್ತೊಂದು ಎಲ್ಲಿಕ್ಬೇಕು ಬಿಡಬೇಕು ಅಂತೇಳಿ ಅಧಿಕಾರಿಗಳು ಮುಖಾಂತರ ರಾಜಕಾರಣಿಗಳು ಚರ್ಚೆ ಮಾಡ್ಕೊಂಡು ಅದನ್ನು ಏನು ಮೊನ್ನೆ ಈ ಏಪ್ರಿಲ್ಲು ಹದಿನಾಲ್ಕನೇ ತಾರೀಕು ಅದನ್ನು ಮಾಡಬೇಕು ಅಂತ ಜಾಗ ಒಂದು ಗುರುತಿಸಿ ಅವನ್ನ ತೀರ್ಮಾನ ಮಾಡಿದೆ, ಚರ್ಚೆ ಮಾಡಿ ತೀರ್ಮಾನ ಮಾಡಿದೆ. ಅಂತ ಒಳ್ಳೆಯ ಜಾಗದಲ್ಲಿ ಇವತ್ತು ಆ ಸ ಸನ್ನಿಧಾನ ಕಟ್ಟಿದಂಥ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ನಮ್ಮ ತುಮಕೂರು ಸರ್ಕಲ್ ಮಾಡಿದ್ದಾರೆ ಅಂದರೆ ನಮ್ಮ ತುಮಕೂರು ಜನಕ್ಕೆ ಪುಣ್ಯವಂತರು ಹೇಳಬೇಕು ಅಂದರೆ.
ಸಂವಿಧಾನ
ಅದಕ್ಕಾಗಿ ಇವತ್ತೇನು ನಮ್ಮ ಶಿವಕುಮಾರ್ ಸ್ವಾಮಿಯವರ ಒಂದು ಹೆಸರು ಇದೆಯೋ ಅದಕ್ಕೇ ಹೆಚ್ಚು ಅಂತ ಹೆಸರು ಬರ್ತಾಯಿದೆ ನಮ್ಮ ತುಮಕೂರಲ್ಲಿ ಡಾಕ್ಟರ್ ಅಂಬೇಡ್ಕರ್ ಶಿಲೆಯನ್ನು ಇಕ್ಕಿರೋದಕ್ಕೆ.
ಎಲ್ಲರಿಗೂ ಅಭಿನಂದನೆಗಳು ಸರ್.
ಅದಕ್ಕೆ ಆ ಎಲ್ಲರೂ ಎಷ್ಟು ಜನ ಆ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ಇವತ್ತು ಆ ಕಾರ್ಯಕ್ರಮ ಯಶಸ್ವಿ ಮಾಡಕ್ಕೆ ಹೊರಟಿದ್ದಾರೆ, ಅವೆಲ್ಲರೂ.